Audio Jungle.
ಭಾರತೀಯ ಸೇನೆಯ ಮದ್ರಾಸ್ ಇಂಜಿನಿಯರ್ ಗ್ರೂಪಿನ ಇನ್ನೂರ ನಲವತ್ನಾಲ್ಕನೇ ರೇಸಿಂಗ್ ಡೇ ಮತ್ತು ಕಾರ್ಗಿಲ್ ವಿಜಯದ ಇಪ್ಪತ್ತೈದನೇ ವಾರ್ಷಿಕೋತ್ಸವದ ಸ್ಮರಣಾರ್ಥ ತನ್ನ ಯೋಧರೊಂದಿಗೆ ಸಂಪರ್ಕ ಮಾಡಲು ಈ ಬೈಕ್ ರ್ಯಾಲಿ ಹಮ್ಮಿಕೊಂಡಿದ್ದು, ಹಾಸನಕ್ಕೆ ಬಂದಾಗ ನಿವೃತ್ತ ಯೋಧರು ಬುಧವಾರದಂದು ಅಭೂತಪೂರ್ವವಾಗಿ ಬರಮಾಡಿಕೊಂಡು ನಗರದ ಪ್ರಮುಖ ಭಾಗಗಳಲ್ಲಿ ರ್ಯಾಲಿ ನಡೆಸಿದರು.
ಸುಬೇದಾರ್ ಮಾಜಿ ಸೈನಿಕ ಕಿರಣ್ ಕುಮಾರ್ ಮಾಧ್ಯಮದೊಂದಿಗೆ ಮಾತನಾಡಿ, ನಗರದ ಪ್ರವಾಸಿ ಮಂದಿರದಿಂದ ಮದ್ರಾಸ್ ಇಂಜಿನಿಯರ್ ಗ್ರೂಪ್ ವತಿಯಿಂದ ಸುಮಾರು ಒಂಬೈನೂರು ಕಿಲೋಮೀಟರ್ ಬೈಕ್ ರ್ಯಾಲಿ ಹಮ್ಮಿಕೊಳ್ಳಲಾಗಿದ್ದು, ಇದರ ನಾಯಕತ್ವವನ್ನು ಸುಬೇದಾರ್ ಯಾಕೂಬ್ ಸಾಹೇಬ್ ವಹಿಸಿದ್ದು, ಬೆಳಗಾಂನಿಂದ ಈ ಬೈಕ್ ರ್ಯಾಲಿ ಆರಂಭಿಸಿ ಹುಬ್ಬಳ್ಳಿ, ಧಾರವಾಡ, ಮಂಗಳೂರು, ಮಡಿಕೇರಿಯಿಂದ ಹಾಸನಕ್ಕೆ ತಲುಪಿದ್ದು, ಹಾಸನದಿಂದ ಬೆಂಗಳೂರು ತಲುಪಲಿದೆ. ಈ ರ್ಯಾಲಿಯ ಮುಖ್ಯ ಉದ್ದೇಶ ಏನೆಂದರೆ, ಇಲ್ಲಿ ಪೌರ ಇಂಜಿನಿಯರ್ ಡೇ ಎಂದು ಆಚರಿಸುತ್ತೇವೆ. ಇಪ್ಪತ್ತೈದನೇ ಕಾರ್ಗಿಲ್ ದಿವಸ್ ಆಚರಣೆ ಮಾಡುವ ಉದ್ದೇಶವಿದೆ ಮತ್ತು ನಮ್ಮ ಸೇನೆಯಿಂದ ನಿವೃತ್ತಿ ಬಹಳ ವರ್ಷಗಳಿಂದ ಅವರ ಕುಂದುಕೊರತೆ ಏನಿದೆ ನಿವಾರಿಸಲು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಇಲ್ಲಿ ಮಾಜಿ ಸೈನಿಕರು ತಮ್ಮ ಕುಂದುಕೊರತೆ ಹೇಳಿದರೆ ಆ ಮನವಿಯನ್ನು ಮೇಲಧಿಕಾರಿಗಳಿಗೆ ತಿಳಿಸಿ ಮನವರಿಕೆ ಮಾಡಿ ನಿವಾರಿಸಲು ಮುಂದಾಗುತ್ತಾರೆ ಎಂದರು. ಈ ರ್ಯಾಲಿ ಪ್ರವಾಸಿ ಮಂದಿರದಿಂದ ಹೊರಟು ಬಿಆರ್ ರಸ್ತೆ, ಡೈರಿ ವೃತ್ತ, ರಿಂಗ್ ರಸ್ತೆ, ಸುಬೇದಾರ್ ವೃತ್ತ, ಸಾಲಗಾಮೆ ರಸ್ತೆ, ಸಹ್ಯಾದ್ರಿ ವೃತ್ತ, ಹೇಮಾವತಿ ಪ್ರತಿಮೆ ಮೂಲಕ ಅಂಬೇಡ್ಕರ್ ಭವನ ತಲುಪಲಿದೆ. ಎಲ್ಲ ಬೇಡಿಕೆ ಈಡೇರಿಸುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿರುವುದಾಗಿ ಇದೇ ವೇಳೆ ತಿಳಿಸಿದರು.
ಕಾರ್ಯಕ್ರಮವನ್ನ ಅಂಬೇಡ್ಕರ್ ಭವನ್ನಲ್ಲಿ ಆಚರಿಸ್ಕೊಂಡಿರ್ತಾರೆ. ಅಲ್ಲಿ ಎಲ್ಲಾ ಒಂದು ಮಾಜಿ ಸೈನಿಕರು ಏನಿದ್ದಾರೆ, ಎಂ ಇ ಜಿಗೆ ಸಂಬಂಧಪಟ್ಟಂತವ್ರು ಬಂದು ಅವರ ತಮ್ಮ ಕುಂದು ಕೊರತೆಗಳನ್ನ ಹೇಳಿದ್ರೆ, ಇವರು ಅದನ್ನ ತಮ್ಮ ಮೇಲ ಅಧಿಕಾರಿಗಳಿಗೆ ತಿಳಿಸಿ ಅವರ ಕುಂದು ಕೊರತೆಗಳನ್ನ ನಿವಾರಿಸ್ತಾರೆ. ಈಗ ಈ ರ್ಯಾಲಿ I ಬಿಯಿಂದ ಹೊರಟು ಅಂಬೇಡ್ಕರ್ ಭವನದಲ್ಲಿ ಕೊನೆಗೊಳ್ಳುತ್ತದೆ.
ಉದ್ದೇಶ ಪಡೆದ ಮುಖ್ಯವಾದ ಉದ್ದೇಶ.
ಮುಖ್ಯವಾದ ಉದ್ದೇಶ ಇಪ್ಪತ್ತೈದನೇ ಕಾರ್ಗಿಲ್ ದಿವಸ ಆಚರಣೆಯನ್ನ ನಾವು ಮಾಡ್ತಾ ಇದ್ದೀವಿ. ಅದು ಮುಖ್ಯವಾದ ಉದ್ದೇಶ. ಮತ್ತೆ ಇನ್ನೂರ ನಲವತ್ನಾಲ್ಕನೇ ಕೋರ್ ಆಫ್ ಇಂಜಿನಿಯರ್ ಡೇ ಅಂತ ಏನು ಸೆಲೆಬ್ರೇಷನ್ ಇದೆ, ಅದನ್ನ ಮಾಡ್ತಾ ಇದ್ದೀವಿ. ಗ್ರೀವೆನ್ಸ್ ಡೇ ಅಂತ ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ.
ಕೆಲವು ನಿವೃತ್ತ ಇರೋರು ಇನ್ನೂ ಕೂಡ ಬೇಡಿಕೆ ಈಡೇರಿಲ್ಲ.
ಎಲ್ಲಾ ಬೇಡಿಕೆ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತಾನೆ ನಾಯಕತ್ವವನ್ನು ತಗೊಂಡು ಈ ಜಾಗದಲ್ಲಿ ಇವರು ನಮ್ಮ ಹಾಸನ ಜಿಲ್ಲೆ ಎಲ್ಲಾ ಮಾಜಿ ಸೈನಿಕರನ್ನ ಕರೆ ಕೊಟ್ಟು ಈ ಬ- ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಾರೆ.
ಯಾರು ನಾಲ್ಕು ಜನದ ಹೆಸರು ಹೇಳಿ.
ಈಗ ಈಗ ನಾನು ಸುಬೇದಾರ್ ಕಿರಣ್ ಕುಮಾರ್ retired, Colonel Natesh retired, Lieutenant Colonel Doraraju retired, Honorary Captain ನರ್ಸೇಗೌಡರು retired. ಈ ಒಂದು ಅಧಿಕಾರಿಗಳ ಸಮ್ಮುಖದಲ್ಲಿ ನಡೀತದೆ.
ಎಲ್ಲಿಂದ ಎಲ್ಲಿಗೆ ಹೋಗ್ತಾರೆ ಸರ್ ಬೈಕ್?
ಈಗ ಬೈಕ್ ರ್ಯಾಲಿ ಇದೇ ಐ ಬಿಯಿಂದ ಶುರುವಾಗಿ ಅಂಬೇಡ್ಕರ್ ಭವನಕ್ಕೆ ಕೊನೆಗೊಳ್ಳುತ್ತೆ. ಮತ್ತೆ ಅಂಬೇಡ್ಕರ್ ಭವನಿಂದ ಶುರುವಾಗಿ ಎನ್ ಆರ್ ಸರ್ಕಲ್ ವರೆಗೂ ಬರುತ್ತೆ.
ಈ ಸಂದರ್ಭದಲ್ಲಿ ಕರ್ನಲ್ ನಿವೃತ್ತ ಯೋಧ ನಟೇಶ್, ನಿವೃತ್ತ ಲೆಫ್ಟಿನೆಂಟ್ ಕರ್ನಲ್ ದೊರೆರಾಜು, ನಿವೃತ್ತ ನರ್ಸೇಗೌಡ ಇತರರು ಉಪಸ್ಥಿತರಿದ್ದರು. Srinivas, T V forty six Malenadu news, Hassan.